ಮನವಿ ಕೊಡೋಕೆ ಬಂದಿದ್ದಾರೆ. ಮನವಿ ಕೊಡೋಕೆ ಬಂದಾಗ ಅದೇ ಸತೀಶ್ ಪಾಟೀಲು ಸಾರ್ವಜನಿಕವಾಗಿ ADC ಅವ್ರ ಮುಂದೆ ಬಳಸಿರೋ ಅಂಥ ಪದ ಒಡ್ರುಗಳು ಅಂತ, ಯಾವುದೋ ತಮಿಳ್ನಾಡು ಮೂಲದ ಒಡ್ಡುಗಳು ಒಡ್ಡುಗಳು ಅಂತೇಳಿ ಪದ ಬಳಸಿದ್ದಾರೆ.
ಇವ್ರು ಯಾರೋ ತಮಿಳುನಾಡು ಮೂಲದ ಒಡ್ರುಗಳು ತಂದ್ಬಿಟ್ಟು ಇಲ್ಲಿ ಅವ್ರಿಗೆ ಜಾಗ ಮಾಡಿಕೊಟ್ಟಿರೋದು.
ಜಾತಿ ನಿಂದನೆ ಆರೋಪ, ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್ ಬಂಧನಕ್ಕೆ ಭೋವಿ ಸಮಾಜ ಆಗ್ರಹ, ಎಸ್ಪಿ ಕಚೇರಿಗೆ ದೂರು. ಪ್ರತಿಭಟನೆ ವೇಳೆ ಸಾರ್ವಜನಿಕವಾಗಿ ಭೋವಿ ಸಮುದಾಯವನ್ನು ವಡ್ಡರು ಎಂದು ಕರೆಯುವ ಮೂಲಕ ಜಾತಿ ನಿಂದನೆ ಮಾಡಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್ ಬಂಧನಕ್ಕೆ ಆಗ್ರಹಿಸಿ ಎಸ್ಪಿ ಕಚೇರಿಗೆ ಆಲೂರು ತಾಲೂಕು ಕಾರುಗೋಡು ಗ್ರಾಮಸ್ಥರು ದೂರು ನೀಡಿದರು. ಬಳಿಕ ಪ್ರತಿಭಟನೆ ಉದ್ದೇಶಿಸಿ ಅಖಿಲ ಕರ್ನಾಟಕ ಭೋವಿ ಮಹಾಸಭಾ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ ಮಾತನಾಡಿ, ಆಲೂರು ತಾಲೂಕಿನ ಹೊಸಮಠ ಗ್ರಾಮದ ಸರ್ವೆ ನಂಬರ್ 151ರಲ್ಲಿ ಭೋವಿ ಸಮುದಾಯದ ಜನರು ಅಧಿಕೃತವಾಗಿ ಲೈಸೆನ್ಸ್ ಪಡೆದು ಸರ್ವೆ ನಂಬರ್ 151ರ ಜಾಗದಲ್ಲಿ ಕಾನೂನುಬದ್ಧವಾಗಿ ಕಲ್ಲು ಗಣಿಗಾರಿಕೆ ಮಾಡಿಕೊಂಡು ಬರುತ್ತಿದ್ದಾರೆ. ಆದರೆ ಇದನ್ನು ಸಹಿಸದ ಕರವೇ ಮುಖಂಡರು ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಗಣಿಗಾರಿಕೆ ಬಂದ್ ಮಾಡಲು ಒತ್ತಡ ಹಾಕಿದ್ದಾರೆ ಎಂದು ದೂರಿದರು. ಸೆಪ್ಟೆಂಬರ್ 15ರಂದು ಗಣಿಗಾರಿಕೆ ನಿಲ್ಲಿಸಲು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ವೇಳೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸುತ್ತಿದ್ದಾಗ ಅವರು ಜಿಲ್ಲಾಧಿಕಾರಿ ಎದುರೇ ಸಮುದಾಯವನ್ನು ಉದ್ದೇಶಿಸಿ ತಮಿಳುನಾಡು ವಡ್ಡರು ಎಂದು ಹೇಳಿ ಜಾತಿಗೆ ನಿಂದನೆ ಮಾಡಿದ್ದಾರೆ. ಈಗಾಗಲೇ ಈ ಕುರಿತು ಎಸ್ಪಿ ಕಚೇರಿಗೆ ದೂರು ನೀಡಲಾಗಿದ್ದು, ಪೊಲೀಸರು ಶೀಘ್ರವೇ ಸತೀಶ್ ಪಟೇಲ್ ಅವರನ್ನು ಬಂಧಿಸಿ ಜಾತಿ ನಿಂದನೆ ಕೇಸ್ ದಾಖಲಿಸಬೇಕು ಎಂದು ಒತ್ತಾಯಿಸಿದರು.
ಚೇತನ್ನು, ಆಮೇಲೆ ಭರತ್ತು, ಸ್ಟ್ಯಾನ್ಲಿ, ಸಬಾಸ್ಟಿನ್ನು, ಇನ್ನು ಈ ಥರ ಸೇರ್ಕೊಳ್ಳೋದು. ಆ ಅರ್ಜುನನ ವ್ಯಕ್ತಿ ಇವ್ರ ಹತ್ರ ಮಂತ್ಲಿ ಹಪ್ತಾ ಬೇಕು, 20,000 ರೂಪಾಯಿ ದುಡ್ಡು ಬೇಕಂತ ಅವನಿಗೆ. 20,000 ದುಡ್ಡು ಬೇಕಾದರೆ ಅವ್ನು ಮಾಡೋಕ್ಕೆ ಬಿಡ್ತಾನಂತೆ. ಅದೇ ಆ ರೀತಿ ಮಾತಾಡಿರೋದು ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಇದೆ. ಅಲ್ಲಿ ಊರಿನ ಜನಗಳು ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಇವ್ರ ಹತ್ರ ದುಡ್ಡು ಈ ಹಿಂದೆ ಸಮುದಾಯದ ಪರವಾಗಿ ಅವರು ಅಲ್ಪ ಸ್ವಲ್ಪ ದುಡ್ಡು ಹಾಕಿ ದೇವಸ್ಥಾನಕ್ಕೆಲ್ಲ ಕೊಟ್ಕೊಂತ ಬಂದಿದ್ದಾರೆ. ಅವರೇ ಕೂಲಿ ನಾಲಿ ಮಾಡೋ ಅಂಥದ್ದು, ಅವರೇ ಮೂರು ಕಾಸು ದುಡ್ಕೊಂಡು ಅವತ್ತಿನ ಜೀವನ ಅವತ್ತು ಮಾಡೋ ಅಂಥದ್ದು ದುಡ್ಡು ಎಲ್ಲಿಂದ ತಗೊಬರ್ತಾರೆ?
ನಿಮ್ಮ ಆಗ್ರಹ ಏನು ಹೇಳ್ಬಿಡಿ.
ನಮ್ಮ ಆಗ್ರಹ ನಿನ್ನೆ ಏನಾಗಿದೆ, 15ನೇ ತಾರೀಕು ಇವರೇನು ಮಾಡಿದ್ದಾರೆ, ದುರುದ್ದೇಶಪೂರ್ವಕವಾಗಿ DC ಅವರಿಗೆ ಮನವಿ ಕೊಡೋಕೆ ಬಂದಿದ್ದಾರೆ. ಯಾರ ನೇತೃತ್ವದಲ್ಲಿ? ಸತೀಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮನವಿ ಕೊಡೋಕೆ ಬಂದಿದ್ದಾರೆ. ಮನವಿ ಕೊಡೋಕೆ ಬಂದಾಗ ಅದೇ ಸತೀಶ್ ಪಾಟೀಲು ಸಾರ್ವಜನಿಕವಾಗಿ ADC ಅವರ ಮುಂದೆ ಬಳಸಿರೋ ಅಂಥ ಪದ ಒಡ್ರುಗಳು ಅಂತ, ಯಾವುದೋ ತಮಿಳ್ನಾಡು ಮೂಲದ ಒಡ್ಡುಗಳು ಒಡ್ಡುಗಳು ಅಂತೇಳಿ ಪದ ಬಳಸಿದ್ದಾರೆ. ಆ ಒಡ್ಡುಗಳು ಅನ್ನೋ ಪದ ಜಾತಿ ನಿಂದನೆಯಲ್ಲಿ ಬರ್ತಾ ಇದೆ. ಆ ಒಡ್ಡುಗಳು ಅನ್ನೋ ಪದ ಯಾಕೆ ತಮಿಳ್ನಾಡು ಮೂಲದಲ್ಲೇ ನಮ್ಮ ಜನಾಂಗ ಎಲ್ಲೇ ಕಡೆಯಿಂದ ವಲಸೆ ಬರೋಂಥ ಜನಾಂಗ, ಈ ಹಿಂದೆ ಎಲ್ಲೋ ಬಂದಿರ್ಬೋದು, ಎಲ್ಲೋ ಇರ್ಬೋದು, ಎಲ್ಲೆಲ್ಲಿ ಕಲ್ಲು ಬಂಡೆ ಇರುತ್ತೋ, ಎಲ್ಲೆಲ್ಲಿ ಡ್ಯಾಮ್ ಕಟ್ಟಬೇಕು, ಎಲ್ಲಿ ಪಾಟೀಲ್ ಮೇಲೆ ಹಾಗೂ ಬಂಧನ ಆಗಬೇಕು, ಆತನ ವಿರುದ್ಧವಾಗಿ ಜಾತಿ ನಿಂದನೆ ದೌರ್ಜನ್ಯ ಕೇಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಬೇಕು, ಆತನ ತಕ್ಷಣದಿಂದಲೇ ಬಂಧನ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ.
ಈಗ ಏನಾಗ್ಬೇಕು ಹೇಳಿ ನಿಮ್ಗೆ?
ದೂರು ಕೊಟ್ಟಿದ್ದೀರಾ?
ದೂರು ಕೊಟ್ಟಿದ್ದೀವಿ, SP ಮೇಡಮಿಗೆ ದೂರು ಕೊಟ್ಟಿದ್ದೀವಿ. ಅವರು ಸ್ಥಳೀಯ ಸಿಟಿ ಸ್ಟೇಷನ್ನಿಗೆ ಫಾರ್ವರ್ಡ್ ಮಾಡಿಸಿ ಅಂತ ಹೇಳಿದ್ದಾರೆ.
ಓಕೆ.
ಬೇಕೇ ಬೇಕು, ಬೇಕೇ ಬೇಕು.